ನಮಸ್ಕಾರ, ನಾನು ಭಾರತಿ ಮಂಜುನಾಥ್, Sharada Kala Kendra ಯೂಟ್ಯೂಬ್ ಚಾನಲ್ನಲ್ಲಿ ಇಂದು ಅನುರಾಧ ಕೆ ಅವರು ಬರೆದಿರುವಂತಹ ಭಾವಗೀತೆಯನ್ನು ಹಾಡ್ತಾ ಇದ್ದೀನಿ. ನಾನೇ ರಾಗ ಸಂಯೋಜನೆ ಮಾಡಿ ಹಾಡ್ತಾ ಇದ್ದೀನಿ. ಇದರ ಶೀರ್ಷಿಕೆ ಭರವಸೆಯ ಬೆಳಕೇ ದಿಟ. ಇದು ಸಾಹಿತ್ಯ ಬಹಳ ಚೆನ್ನಾಗಿದೆ. ಇದನ್ನು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಳ್ಬೋದು. ಸ್ಫಟಿಕದೋಲು ಪಸರಿಸಿರೆ ತಿಳಿ ನೀರ ವಕ್ಷಸ್ಥಲ, ಮರೆಮಾಚಿನಿಂದ ಪದ್ಮ ಪತ್ರದ ಅಂಬರ. ಆ ಸ್ಫಟಿಕದೋಲು ಪಸರಿಸಿರೆ ತಿಳಿ ನೀರ ವಕ್ಷಸ್ಥಲ, ಮರೆಮಾಚಿನಿಂದ ಪದ್ಮ ಪತ್ರದ ಅಂಬರ. ಅದಕು ಮಂಜು ಹನಿ ಬಿಳಿ ಮುತ್ತಿನ ಅಲಂಕಾರ, ಅದಕು ಮಂಜು ಹನಿ ಬಿಳಿ ಮುತ್ತಿನ ಅಲಂಕಾರ. ಏನೆಂದು ಹೇಳಲಿ ನಿನ್ನ ಓ ಬೆಳಕು ಬೆಳಗಿನ ಹರಿಕಾರ, ಅದಕು ಮಂಜು ಹನಿ ಬಿಳಿ ಮುತ್ತಿನ ಅಲಂಕಾರ. ಏನೆನ್ನಲಿ ನಿನ್ನ ಓ ಬೆಳಕು ಬೆಳಗಿನ ಹರಿಕಾರ, ಬೆಳಗಿನ ಹರಿಕಾರ, ಬೆಳಗಿನ ಹರಿಕಾರ. ಸ್ಫಟಿಕದೋಲು ಪಸರಿಸಿರೆ ತಿಳಿ ನೀರ ವಕ್ಷಸ್ಥಲ, ಮರೆಮಾಚಿನಿಂದ ಪದ್ಮ ಪತ್ರದ ಅಂಬರ. ಸ್ಫಟಿಕದೋಲು ಪಸರಿಸಿರೆ. ರವಿಯ ಬಿಸುಪಿಗೆ ಕರಗಿ ನೀರಾಗಿ ಹುದುಗುವ ಸಿರಿಗೆ, ಬೆಳಕಿನೊಂದಿಗೆ ಬೆರೆತು ಬೆತ್ತಲಾಗುವ ಪರಿಗೆ. ರವಿಯ ಬಿಸುಪಿಗೆ ಕರಗಿ ನೀರಾಗಿ ಹುದುಗುವ ಸಿರಿಗೆ, ಬೆಳಕಿನೊಂದಿಗೆ ಬೆರೆತು ಬೆತ್ತಲಾಗುವ ಪರಿಗೆ. ಅರುಣ ಕಿರಣವು ಸೋಕೆ ತಾಮೊಗ ಚಾಚಿ, ಅರುಣ ಕಿರಣವು ಸೋಕೆ ತಾಮೊಗ ಚಾಚಿ. ತೋರೆ ಅರೆ ಬೀರಿದ ವದನ ಪದ್ಮನ ಸುನಾಚಿ, ಪದ್ಮನ ಸುನಾಚಿ. ಆ Spatikadolu pasarisire tilineera vakshastala Maremaachininda padma patradaa ambara Spatikadolu pasarisire. Belaku mugidantella bari kattaleya mene Tama kaleye prabhege maruhuttu taane. Belaku mugidantella bari kattaleya mene Tama kaleye prabhege maruhuttu taane. Kaledudanarasi nitya paritaapaveke Kaledudanarasi nitya paritaapaveke ಭರವಸೆಯ ಬೆಳಕೇ ದಿಟ ಭರವಸೆಯ ಬೆಳಕೇ ದಿಟ ಸಂದೇಹವೇಕೆ ಸಂದೇಹವೇಕೆ. Spatikadolu pasarisire tilineera vakshastala Maremaachininda padma patradaa ambara. ಆ Spatikadolu pasarisire.